ಇನ್ ಕೇಸ್ ನಾನು ಕರ್ಣ ಪಿಶಾಚಿನ ಸಿದ್ಧಿ ಮಾಡ್ಕೊಂಡಿದ್ದೀನಿ ಅನ್ಕೊಳ್ಳಿ, ನನ್ನ ಮುಂದೆ ಯಾರು ಬಂದು ನಿಂತ್ಕೊಂತಾರೋ ಅವ್ರ ಪ್ರೆಸೆಂಟ್, ಪಾಸ್ಟ್, ಫ್ಯೂಚರ್ ಎಲ್ಲದನ್ನು ಪ್ರೆಡಿಕ್ಟ್ ಮಾಡತ್ತೆ ಅದು ನನ್ನ ಕಿವಿ ಹತ್ರ ಬಂದು. ಕರ್ಣ ಪಿಶಾಚಿನ ಯಾರು ಸಿದ್ಧಿ ಮಾಡ್ಕೊಂತಾರೋ ಅವ್ರ ಅಂತ್ಯ ತುಂಬ ಕ್ರೂರವಾಗಿರತ್ತೆ. ಬಟ್ ಅವ್ರು ಸಾಯೋದಕ್ಕಿಂತ ಮುಂಚೆ ಕರ್ಣ ಪಿಶಾಚಿ ಅವ್ರನ್ನ ಕೋಟ್ಯಾಧೀಶ್ವರ ಅಥವಾ ಲಕ್ಷಾಧೀಶ್ವರನ್ ಮಾಡಿನೇ ಬಿಡೋದು. ಕರ್ಣ ಪಿಶಾಚಿನಿ ಬಗ್ಗೆ ಒಂದು ಚಿಕ್ಕ ಇಂಟ್ರೋನ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಒಂದು ಹದಿನೈದು ವರ್ಷದ ಕೆಳಗಡೆ ನಡೆದಂಥ ನಿಜವಾದ ಘಟನೆ ಇದು. ಅದು ಒಬ್ಬ ಟಿಕೆಟ್ ಕಲೆಕ್ಟರ್ ಜೊತೆ ನಡೆದಂಥ ಘಟನೆ. ಆ ಟಿಕೆಟ್ ಕಲೆಕ್ಟರ್ಗೆ ಒಂದು ಚಿಕ್ಕದಾದಂಥ ಫ್ಯಾಮಿಲಿ ಇತ್ತು, ಗಂಡ, ಹೆಂಡತಿ ಮತ್ತೆ ಮಗ. By the way, ticket collector ಹೆಸರನ್ನ ಶ್ರೀನಿವಾಸ್ ಅಂತಾನೆ ಇಟ್ಕೊಳ್ಳಿ. ಆಬ್ವಿಯಸ್ಲಿ ಇದು ನಿಜವಾದ ಹೆಸರಂತೂ ಅಲ್ಲ. ಶ್ರೀನಿವಾಸ್ಗೆ ಬರ್ತಾ ಇದ್ದಂಥ ಸಂಬಳ ಮೂವತ್ತರಿಂದ ಮೂವತ್ತೈದು ಸಾವಿರ. ಅವ್ನು ಅನ್ಕೊಂಡಂಗೆ ಖುಷಿಯಾಗಿ ಅವ್ರ ಫ್ಯಾಮಿಲಿನ ನೋಡ್ಕೊಳಕ್ ಆಗ್ತಾ ಇರ್ಲಿಲ್ಲ ಅವ್ನ ಕೈಯಲ್ಲಿ. ಒಂದಿನ ಟ್ರೈನಲ್ಲಿ ಟಿಕೆಟ್ ಚೆಕಿಂಗ್ ಮಾಡ್ತಾ ಇರ್ತಾರೆ. ಆಗಿನ್ನೇನೆಲ್ಲ ಮುಗಿತಾ ಬಂತು, ಕೊನೆ ಬೋಗಿ ಒಂದು ಚೆಕ್ ಮಾಡೋ ಟೈಮಲ್ಲಿ ಆ ಲಾಸ್ಟ್ ಸೀಟಲ್ಲಿ ಒಬ್ಬ ಮಾಂತ್ರಿಕ ಕೂತ್ಕೊಂಡಿರ್ತಾನೆ. ಶ್ರೀನಿವಾಸ್ ಹೋಗಿ ಟಿಕೆಟ್ ಕೇಳ್ತಾರ ಆ ಮಾಂತ್ರಿಕನ ಹತ್ರ. ಆ ಮಾಂತ್ರಿಕ ಇದ್ದಕ್ಕಿದ್ದಂಗೆ ಷಟ್ಕರ್ಮದ ಪ್ರಯೋಗ ಶ್ರೀನಿವಾಸ್ ಮೇಲೆ ಮಾಡ್ಬಿಡ್ತಾನೆ. ಮತ್ತೆ ಷಟ್ಕರ್ಮ ಅಂತ ಹೇಳಿದ್ರೆ ಅಷ್ಟಕರ್ಮಗಳ ಎಲ್ಲಾ ಪ್ರಯೋಗ ಒಬ್ಬನ ಮೇಲೆ ಮಾಡುವಂಥದ್ದು. ಮತ್ತೆ ಆ ಮಾಂತ್ರಿಕ ಹೇಳ್ತಾನೆ, ನೀನ್ ನನ್ನ ಜೊತೆಗೆ ಬಾ, ನಿನ್ಗೇನೋ ಒಂದ್ ಸಿದ್ಧಿ ಮಾಡ್ಕೊಡ್ತೀನಿ, ಅದಾದ್ಮೇಲೆ ನಿನ್ ಲೈಫ್ ನೋಡು ಯಾವ ತರ ಚೇಂಜ್ ಆಗತ್ತೆ ಅಂತ. ಹದ್ಮೂರ್ ದಿನದ ನಂತರ ಅವನ್ಗೆ ಕರ್ಣ ಪಿಶಾಚಿನಿಯ ಸಿದ್ಧಿ ಮಾಡ್ಕೊಡ್ತಾನೆ. ಆ ಹದ್ಮೂರ್ ದಿನ ಕರ್ಣ ಪಿಶಾಚಿನಿನ ಸಿದ್ಧಿ ಮಾಡ್ಕೊಳಕ್ ಅವ್ನ್ ಏನೇನ್ ಪಾಡ್ಪಟ್ಟ ಅನ್ನೋದನ್ನ ಈ ವಿಡಿಯೋನಲ್ಲಿ ಮುಂದೆ ಹೇಳ್ತೀನಿ. ಹದ್ಮೂರ್ ದಿನ ಕಳೆದ್ ಮನೆಗೆ ಹೋದ ನಂತರ ಅವನವ್ರ ಹೆಂಡತಿ ಕೈಲಿ ಎಪ್ಪತ್ತೈದು ಸಾವಿರ ಕ್ಯಾಶ್ ಕೊಡ್ತಾನೆ. ಕ್ಯಾಶ್ ನೋಡ್ತಾ ಇದ್ದಂಗೆ ಅವ್ರ ಹೆಂಡತಿ ಇಟ್ಕೊಂಡು ಈ ಕಾಸು ಎಲ್ಲಿಂದ ಬಂತು ಅಂತ ಕೇಳ್ತಾಳೆ. ಅವಾಗ ನಿನ್ಗೆ ಯಾಕೆ ಅವೆಲ್ಲ ಕಾಸು ಕೊಟ್ಟಿದ್ದೀನಿ ಎತ್ತಿಟ್ಕೊ ಅಂತ ಹೇಳಿ ಕೋಪದಿಂದ ಹೊಟ್ಟೋಗ್ತಾನೆ. ಈ ರೀತಿ ಹದಿನೈದು ದಿನ ನಡೆಯುತ್ತೆ. ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ತಾನೆ, ಸಾಯಂಕಾಲ ಬರ್ತಾ ಇದ್ದಂಗೆ ಸ್ವಲ್ಪ ಕ್ಯಾಶ್ ತಗೊಂಬಂದು ಅವ್ರ ಹೆಂಡತಿ ಕೊಡ್ತಾನೆ. ಅದಾದ್ಮೇಲೆ ಸಪ್ರೇಟ್ ರೂಮ್ಗೆ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಅವ್ರ ಹೆಂಡತಿ ಪಕ್ಕದಲ್ಲಿ ಮಲ್ಕೊಂತಾನೂ ಇರ್ಲಿಲ್ಲ, ಮತ್ತೆ ಅವಳ ಮುಖ ಕೊಟ್ಟು ಮಾತಾಡ್ಸ್ತಾ ಇರ್ಲಿಲ್ಲ ಅವ್ನು. ಒಂದಿನ ಶ್ರೀನಿವಾಸ್ ಹೆಂಡತಿ ಅಬ್ಸರ್ವ್ ಮಾಡ್ತಾರೆ, ಮನೇಲಿ ಇದ್ದಕ್ಕಿದ್ದಂಗೆ ಎಲ್ಲಾ ದೇವ್ರ ಫೋಟೋಗಳು ಗೋಡೆ ಕಡೆ ಮಖ ಮಾಡಿ ತಿರ್ಕೊಂಡಿರತ್ತೆ. ಮತ್ತೆ ಶ್ರೀನಿವಾಸ್ ಮಲಗ್ತಾ ಇದ್ದಂತ ರೂಮ್ ಈಚೆ ಮೋರಿ ನೀರ್ನ ಚುಮ್ಸಿ ಅವ್ನ್ ಮಲ್ಕೊಂತಾ ಇರ್ತಾನೆ. ಅವ್ರ ಹೆಂಡತಿಗೆ ಇದೆಲ್ಲ ನೋಡಿ ಶಾಕ್ ಆಗತ್ತೆ. ಒಂದ್ ಚೂರ್ ಗಲೀಜಿದ್ರು ಬೈತಾ ಇದ್ದಂತ ಮನುಷ್ಯ ಇಷ್ಟು ಗಲೀಜಾಗಿ ಬದುಕಕ್ ಸ್ಟಾರ್ಟ್ ಮಾಡೋನಲ್ಲ ಅಂತ. ಮತ್ತೆ ಇದ್ದಕ್ಕಿದ್ದಂಗೆ ಒಂದಿನ ಏನಾಗತ್ತೆ, ಅವ್ನ ಗಂಡನ ರೂಮಿಂದ ಯಾವ್ದೋ ಒಂದ್ ಹೆಂಗ್ಸಿನ ಶಬ್ದ ಕೇಳ್ಸತ್ತೆ ಮಾತಾಡ್ತಾ ಇರೋಂಗೆ. ಅವ್ರ ಹೆಂಡತಿ ಏನ್ ಮಾಡ್ತಾಳೆ, ಮೆತ್ತಗ್ ವಿಂಡೋನ ಓಪನ್ ಮಾಡಿ ನೋಡ್ತಾಳೆ, ಒಳಗ್ ಯಾರು ಕಾಣಿಸಲ್ಲ. ಶ್ರೀನಿವಾಸ್ ಮಲ್ಕೊಂಡಿರ್ತಾನೆ. ಅದನ್ನ ನೋಡ್ಬಿಟ್ಟು ನಾನೇನೋ ಭ್ರಮೆನಲ್ಲಿ ಇದ್ದೀನಿ ಅನ್ಬಿಟ್ಟು ಹೊಟ್ಟೋಗ್ಬಿಡ್ತಾಳೆ ಅಲ್ಲಿಂದ. ಇದನ್ನೆಲ್ಲ ಅಬ್ಸರ್ವ್ ಮಾಡ್ದಂತ ಅವಳ ಹೆಂಡತಿ ಅವಳು ಗೊತ್ತಿರೋ ಅಂತ ಒಬ್ರು ಪಂಡಿತರ ಬಳಿ ಹೋಗಿ ಕೇಳ್ತಾಳೆ, ಈ ತರ ನಡೀತಾ ಇದೆ ಮನೇಲಿ, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ. ಆಗ ಆ ಪಂಡಿತರು ಹೇಳ್ತಾರೆ, ನಿನ್ ಗಂಡ ಕರ್ಣ ಪಿಶಾಚಿನಿನ ಸಿದ್ಧಿ ಮಾಡ್ಕೊಂಡಿದ್ದಾನೆ ಅಂತ. ಆಬ್ವಿಯಸ್ಲಿ ಅವ್ರ ಹೆಂಡತಿಗೆ ಕರ್ಣ ಪಿಶಾಚಿನಿ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಬಟ್ ಆ ಪಂಡಿತರು ಕರ್ಣ ಪಿಶಾಚಿನಿ ಅಂದ್ರೆ ಏನು ಮತ್ತೆ ಹದ್ಮೂರ್ ದಿನ ಇವನ್ ಕಣ್ಮರೆ ಆದಾಗ ಏನೇನ್ ಮಾಡ್ದ ಅನ್ನೋದನ್ನ ಬಿಡಿಸಿ ಹೇಳ್ತಾರೆ. ಕರ್ಣ ಪಿಶಾಚಿನಿನ ಸಿದ್ಧಿ ಮಾಡ್ಕೊಳ್ಳೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೇಳಿದ್ರೇನೆ ಭಯ ಆಗಕ್ ಶುರು ಆಗತ್ತೆ. ಈ ಸಾಧನೆನ ಮಧ್ಯರಾತ್ರಿ ಒಂದ್ ಗಂಟೆಯಿಂದ ನಾಲ್ಕು ಗಂಟೆ ಒಳಗ್ ಮಾತ್ರ ಮಾಡ್ಬೇಕಾಗತ್ತೆ. ಮತ್ತೆ ನಿರ್ವಸ್ತ್ರವಾಗಿ ಕೂರ್ಬೇಕಾಗತ್ತೆ, ಅಂದ್ರೆ ಬೆತ್ತಲೆ ಕೂರ್ಬೇಕಾಗತ್ತೆ. ಇದಾದ್ಮೇಲೆ ಕರ್ಣ ಪಿಶಾಚಿನಿಗೆ ಆಮಂತ್ರಣ ನೀಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಸುಂದರವಾದ ಹೆಂಗಸು ನಿಮ್ ಕಣ್ಮುಂದೆ ಬಂದು ನಿಂತಿರೋ ಹಾಗೆ ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಮತ್ತೆ ಆ ಹೆಂಗಸಿಗೆ ನೀವು ತಾಯಿ ಸ್ಥಾನ ಕೊಡ್ತಿರೋ, ತಂಗಿ ಸ್ಥಾನ ಕೊಡ್ತಿರೋ, ಹೆಂಡತಿ ಸ್ಥಾನ ಕೊಡ್ತೀರಾ ಅನ್ನೋದು ಕೂಡ ತುಂಬಾನೇ ಮ್ಯಾಟ್ರ್ ಆಗತ್ತೆ. ನಂತರ ಕರ್ಣ ಪಿಶಾಚಿನಿನ ನೀವು ಫೀಲ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಅವಳು ನಿಮ್ಗೆ ಕಾಣಿಸ್ಕೊಳಕ್ ಶುರು ಮಾಡ್ತಾಳೆ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡಂತ ಶ್ರೀನಿವಾಸ್ ಆ ಪೂಜೆಗೆ ಏನೇನ್ ಬೇಕೋ ಆ ಸಾಮಗ್ರಿಗಳನ್ನ ತರ್ತಾನೆ. ಸ್ಟಾರ್ಟಿಂಗ್ ತ್ರೀ ಡೇಸು ಶ್ರೀನಿವಾಸ್ ಏನು ಫೀಲ್ ಆಗಿಲ್ಲ. ಆದ್ರೆ ನಾಲ್ಕನೇ ದಿವಸ ಯಾರೋ ಒಂದ್ ಸುತ್ತಮುತ್ತಲ ಓಡಾಡ್ತಾ ಇದ್ದಂಗೆ, ಪಕ್ಕದಲ್ಲಿ ಯಾವ್ದೋ ಒಂದ್ ಹೆಂಗ್ಸ್ ಬಂದು ಕೂತ್ಕೊಂಡಂಗೆ. ಆದ್ರೆ ಇದನ್ನೆಲ್ಲ ನೋಡ್ಬೇಕಂದ್ರೆ ಅವ್ನ ಕೈಲಿ ನೋಡಕ್ಕಾಗಲ್ಲ. ಇನ್ ಕೇಸ್ ಏನಾದ್ರೂ ಅವ್ನ್ ಕಣ್ ತೆಗೆದ್ರೆ ಈ ಹೋಲ್ ಪ್ರೊಸೀಜರ್ನ ಅವನು ಫಸ್ಟಿಂದ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಸೊ ಕಣ್ ಮುಚ್ಕೊಂಡೇನೆ ಆ ಮಾಂತ್ರಿಕ ಹೇಳಿದ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡ್ತಾ ಇದ್ದ. ಆಲ್ಮೋಸ್ಟ್ ಈ ಸಾಧನೆ ಮಾಡ್ತಾ ಮಾಡ್ತಾ ಒಂದು ಟೆನ್ ಡೇಸ್ ಕಳಿಯತ್ತೆ. ಹನ್ನೊಂದನೇ ದಿವಸ ನಿಜವಾದ ಪರೀಕ್ಷೆ ಅಥವಾ ಎಕ್ಸಾಮ್ ಸ್ಟಾರ್ಟ್ ಆಗತ್ತೆ. ಹನ್ನೊಂದನೇ ದಿವಸ ಹಸಿ ಮಾಂಸನ ಆಹುತಿಗೆ ನೀಡ್ಬೇಕಾಗತ್ತೆ. ಆ ಆಹುತಿನಲ್ಲಿ ಬಿದ್ದಂಥ ಮಾಂಸ ಬೆಂದಿರ್ಲಿ ಬೆಂದಿರ ಇರ್ಲಿ, ಅದನ್ನ ಅವನು ತಿನ್ಬೇಕಾಗತ್ತೆ. ಇನ್ನು ಹನ್ನೆರಡನೇ ದಿವಸ ಅಂದ್ರೆ ಟ್ವೆಲ್ತ್ ಡೇ ತುಂಬಾ ವಿಚಿತ್ರವಾದ ಪರೀಕ್ಷೆ ಕೊಡ್ಬೇಕಾಗತ್ತೆ. ಅವನು ಅವನು ಅವನ ಮಲಮೂತ್ರವನ್ನ ತಿನ್ಬೇಕಾಗತ್ತೆ, ಕುಡಿಬೇಕಾಗತ್ತೆ. ಈ ಹನ್ನೆರಡು ದಿನದ ಪ್ರಾಸೆಸ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆದ್ರೆ ಮಾತ್ರ ಹದಿಮೂರನೇ ದಿನ ಕರ್ಣ ಪಿಶಾಚಿನಿ ಸಿದ್ಧಿ ಆಗೋದು. ಈ ಅಷ್ಟು ಪ್ರೊಸೀಜರ್ನ ಕಂಪ್ಲೀಟ್ ಆಗಿ ಮುಗಿಸಿನೇ ಶ್ರೀನಿವಾಸ್ ಕರ್ಣ ಪಿಶಾಚಿನಿನ ಸಿದ್ಧಿ ಮಾಡ್ಕೊಂಡಿರ್ತಾನೆ. ಮತ್ತೆ ಈ ಪ್ರೊಸೀಜರ್ ಎಷ್ಟು ನಿಜನೋ ಎಷ್ಟು ಸುಳ್ಳೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಓದಿರೋ ಬೇರೆ ಬೇರೆ ಬುಕ್ಸ್ ಅಲ್ಲಿ ಬೇರೆ ಬೇರೆ ತರನೇ ಬರ್ದಿದೆ. ಈ ವಿಷಯ ಕೇಳಿ ಶ್ರೀನಿವಾಸ್ ಹೆಂಡತಿ ಶಾಕ್ ಆಗ್ತಾರೆ. ದಿನ ಶ್ರೀನಿವಾಸ್ನ ಹುಡ್ಕೊಂಡು ಹದಿನೈದು ಇಪ್ಪತ್ತು ಜನ ಬರ್ತಾರೆ ಮನೆ ಹತ್ರ. ಏನು ಅಂತ ಕೇಳಿದಾಗ ಶ್ರೀನಿವಾಸ್ ಅವರಿದ್ದಾರೆ, ಅವ್ರ ಹತ್ರ ನಾವು ಭವಿಷ್ಯ ಕೇಳ್ಬೇಕು ಅಂತ ಹೇಳ್ತಾರೆ. ಅದನ್ನ ಕೇಳ್ದಂತ ಶ್ರೀನಿವಾಸ್ ಮನೆ ಒಳಗಿಂದ ಈಚೆ ಬಂದು ಅವ್ರ ಹೆಂಡತಿ ಹೇಳ್ತಾರೆ, ಅವ್ರನ್ನೆಲ್ಲ ಒಳ ಕುಣ್ಸು ಅಂತ. ಆಗ ಒಬ್ಬ ವ್ಯಕ್ತಿ ಶ್ರೀನಿವಾಸ್ ಹತ್ರ ಹೋಗ್ಬಿಟ್ಟು ಅವನೆಲ್ಲ ಪ್ರಾಬ್ಲಮ್ಗಳನ್ನ ಹೇಳ್ಕೊಂತಾನೆ. ಆಗ ಶ್ರೀನಿವಾಸ್ ಐದ್ ನಿಮಿಷ ಕಣ್ ಮುಚ್ ಕಣ್ ತೆಗ್ದಿ ಅವನ್ ಎಲ್ಲ ಕರ್ಮಗಳನ್ನ ಕ್ಲೀನ್ ಆಗಿ ಅವ್ನ ಮುಂದೆ ಪರ್ಫೆಕ್ಟ್ ಆಗಿ ಹೇಳ್ತಾನೆ. ಮತ್ತೆ ಸ್ವಲ್ಪ ದಿನದಲ್ಲೇ ನಿನ್ ಹೆಂಡತಿ ತೀರ್ಕೊಂತಾರೆ ಅನ್ನೋ ಭವಿಷ್ಯ ಕೂಡ ಪ್ರೆಡಿಕ್ಟ್ ಮಾಡ್ತಾನೆ. ಅವನು ಸಾವನ್ ಕೂಡ ಪ್ರೆಡಿಕ್ಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಕರ್ಣ ಪಿಶಾಚಿನಿ ಅವ್ನಿಗೆ ಯಾವ ರೀತಿನಲ್ಲಿ ಸಿದ್ಧಿಯಾಗಿರ್ಬೇಕು ಅನ್ನೋದನ್ನ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲಾರ್ಗು ಪರ್ಫೆಕ್ಟ್ ಆಗಿ ಭವಿಷ್ಯ ಹೇಳ್ಕೊಂಡು ಆ ಜಾಗದಲ್ಲಿ ಅವನು ಸ್ವಲ್ಪ ಫೇಮಸ್ ಆಗ್ತಾನೆ. ಮತ್ತೆ ಜನ ಕೂಡ ಅವನಿಗೆ ಗುರೂಜಿ ಅನ್ನೋ ಪಟ್ಟ ಕೊಡ್ತಾರೆ. ಈ ವಯ್ಯ ಕೊಡ್ತಾ ಇದ್ದಂತ ಎಲ್ಲಾ ಸೊಲ್ಯೂಷನ್ಗಳು ತುಂಬಾ ಪರ್ಫೆಕ್ಟ್ ಆಗಿರ್ತಾ ಇತ್ತು. ಯಾಕಂದ್ರೆ ಕರ್ಣ ಪಿಶಾಚಿನಿ ಅವ್ನ ಕಿವಿ ಹತ್ರ ಬಂದು ಹೇಳ್ತಾ ಇತ್ತು ಎಲ್ಲಾ ವಿಷಯಗಳನ್ನ. ಹಾಗೆ ಒಂದಿನ ಏನಾಗತ್ತೆ, ಶ್ರೀನಿವಾಸ್ ಅವ್ರ ಮಗ ತುಂಬಾನೇ ಹುಷಾರ್ ತಪ್ತಾನೆ. ಆಗ ಅವ್ರ ಹೆಂಡತಿ ಹೋಗ್ಬಿಟ್ಟು ಶ್ರೀನಿವಾಸ್ ಹತ್ರ ಈ ವಿಷಯ ತಿಳಿಸ್ತಾರೆ. ಆಗ ಶ್ರೀನಿವಾಸ್ ಅವನ್ಗೆ ಅವ್ರ ಮಗನ್ಗೇನೋ ಸಂಬಂಧನೇ ಇಲ್ದಿರೋರ್ ತರ, ನಿನ್ ಮಗ ಜಾಸ್ತಿ ದಿನ ಬದುಕಲ್ಲ, ಸುಮ್ನೆ ಅವನ ಬಗ್ಗೆ ಎಲ್ಲ ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡ ಅಂತ ಹೇಳಿ ಹೊಟ್ಟೋಗ್ತಾನೆ. ಅವನ್ಗೆ ಕಾಸಿನ ಮೇಲೆ ಯಾವ ರೀತಿ ಮೋಹ ಹೆಚ್ಚಾಗಿರತ್ತೆ ಅಂತ ಹೇಳಿದ್ರೆ ಬರೋರ್ ಹತ್ರ ಎಲ್ಲ ಒಂದು ಪ್ರಶ್ನೆಗೆ ಇಪ್ಪತ್ತೈದು ಸಾವಿರ ಚಾರ್ಜ್ ಮಾಡ್ತಾ ಇರ್ತಾನೆ. ಮತ್ ಅವನ್ಗೋನೇನೆ ದೇವ್ರನ್ನೋ ಫೀಲ್ ಹೊಟ್ಟೋಗಿರ್ತಾನೆ. ಒಂದಿನ ಅಚಾನಕ್ ಆಗಿ ತುಂಬಾ ವಿಚಿತ್ರ ಘಟನೆ ನಡೆಯುತ್ತೆ. ಅವನ ಹತ್ರ ಅವತ್ತು ಯಾರ್ಯಾರು ಪ್ರಶ್ನೆ ಕೇಳಕ್ ಬಂದಿದ್ರು ಅವ್ರಿಗೆಲ್ಲ ಅವನು ತಪ್ಪ ತಪ್ಪು ಉತ್ತರ ಕೊಡ್ತಾ ಇರ್ತಾನೆ. ಆಗೆಲ್ಲಾರು ಇವನು ಡೋಂಗಿ, ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹೇಳಕ್ ಶುರು ಮಾಡ್ತಾರೆ. ಮತ್ತೆ ಆ ನ್ಯೂಸ್ ಮೀಡಿಯಾಗೆಲ್ಲ ಸ್ಪ್ರೆಡ್ ಆಗತ್ತೆ. ಅವನ ಹತ್ರ ಬಂದಿದ್ದಂತ ಜನ ಎಲ್ಲ ವಾಪಸ್ ಹೋಗಕ್ ಶುರು ಮಾಡಿದಾಗ, ನೀವೆಲ್ಲಾರು ಏನು ಇಲ್ಲ ನನ್ ಮುಂದೆ, ನನಗೆ ನಿಮ್ಮೆಲ್ಲಾರ ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಎಲ್ಲ ಗೊತ್ತು, ನನ್ನ ಹತ್ರ ಒಂದ್ ಸಿದ್ಧಿ ಇದೆ ಅಂತ ಹೇಳಿ ದುರಾಂಕಾರದಿಂದ ಮಾತಾಡ್ತಾನೆ. ಅಲ್ಲಿ ಅವ್ನ್ ಮಾಡಿದ ತಪ್ಪೇನು ಅಂತ ಹೇಳಿದ್ರೆ ಅವ್ನ್ ಪಡ್ಕೊಂಡಿದ್ದಂತ ಸಿದ್ಧಿ ಬಗ್ಗೆ ಅವ್ನ್ ಯಾರಿಗೂ ಹೇಳ್ಬಾರ್ದಾಗಿತ್ತು. ಅದನ್ನ ಅವ್ನು ಅವತ್ತು ಓಪನ್ ಆಗಿ ದುರಹಂಕಾರದಿಂದ ಹೇಳ್ತಾನೆ. ಅದಾಗ್ ಮೂರೇ ದಿನಕ್ಕೆ ಅವ್ರ ಮಗ ತೀರ್ಕೊಂತಾನೆ ಒಂದು ಭಯಾನಕ ರೀತಿಯಲ್ಲಿ. ಅವ್ನು ತೀರ್ಕೊಳ್ಳೋ ಹಿಂದಿನ ದಿವಸ ವಾಶ್ರೂಮ್ಗೆ ಹೋಗ್ಬಿಟ್ಟು ಒಳದೇಹ ಸುಟ್ಟೋಗೋ ರೀತಿನಲ್ಲಿ ಆಸಿಡ್ನ ಕುಡ್ದಿರ್ತಾನೆ. ಮಗನ್ ದೇಹನ ಮನೆ ಒಳಗಿಟ್ಟಾಗ ಶ್ರೀನಿವಾಸ್ ಅವ್ನ ಮಖ ಕೂಡ ನೋಡಲ್ಲ. ಪದೇ ಪದೇ ಈ ದೇಹವನ್ನು ತಗೊಂಡೋಗ್ಬಿಟ್ಟು ಇಲ್ಲಿಂದ ಸುಟ್ಟಾಕಿ ಅಂತ ಹೇಳ್ತಾನೆ ಇರ್ತಾನೆ. ಇದನ್ನೆಲ್ಲ ನೋಡಿ ಅವ್ರ ಹೆಂಡತಿ ಅವನ್ನ ಬಿಟ್ಟು ಹೊಟ್ಟೋಗ್ತಾರೆ. ಅದಾದ ನಂತರ ಮನೆ ಅಕ್ಕಪಕ್ಕದಲ್ಲಿರೋರು ಹೇಳೋದೇನಂತ ಹೇಳಿದ್ರೆ, ದಿನಾ ರಾತ್ರಿ ಮಾಡಿ ಮೇಲೆ ಹೋಗ್ಬಿಟ್ಟು ಜೋರಾಗಿ ಕೂಕೊಂಡಂಗೆ, ನಗ್ನಗ್ತಾ ಮಾತಾಡ್ದಂಗೆ, ಮತ್ತೆ ಮನೆ ಒಳಗಿರೋ ಗಾಜಿನ ಐಟಮ್ನೆಲ್ಲ ಒಡ್ದಾಕಂಗೆ ಸೌಂಡ್ ಕೇಳಿ ಬರ್ತಾ ಇತ್ತಂತೆ. ಮತ್ತೆ ಎಷ್ಟೊಂದ್ಸಲಿ ಅಕ್ಕಪಕ್ಕದ ಮನೆ ಜನ ಕಿಟಕಿಲಿ ಕದ್ದು ಮುಚ್ಚಿ ಅವನ್ನ ನೋಡಕ್ ಹೋದಾಗ ಅವನ್ಗೋನೆ ಚಾಕು ತಗೊಂಡು ಚುಚ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ನಂತೆ. ಆ ಚಾಕುನ ಹೊಟ್ಟೆ ತನಕ ತಗೊಂಡ್ಬರ್ತಾ ಇದ್ನಂತೆ, ಆದ್ರೆ ಚುಚ್ಕೊಳಕ್ ಆಗ್ತಾ ಇರ್ಲಿಲ್ವಂತೆ. ಅವ್ನ್ ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ದಿನಾ ನರಳ್ತಾ ಇದ್ನಂತೆ. ಒಂದ್ ಫೈನ್ ಡೇ ಅಕ್ಕಪಕ್ಕ ಮನೆಯವ್ರು ಅಬ್ಸರ್ವ್ ಮಾಡ್ತಾರೆ, ಏನಪ್ಪ ಇದ್ದಕ್ಕಿದ್ದಂಗೆ ಸೌಂಡ್ ಇಲ್ಲ, ಮನೆಗ್ ಲೈಟ್ ಆಗ್ತಾ ಇಲ್ಲ, ಮತ್ತೆ ಈಚೆಲ್ಲೂ ಕಾಣಿಸ್ಕೊಂತಾ ಇಲ್ಲ ಅಂತ. ಆಗ ಸ್ವಲ್ಪ ಜನ ಸೇರಿ ಮನೆ ಬಾಗ್ಲು ನೋಡ್ದಿ ಒಳಗ್ ನುಗ್ತಾರೆ. ಎಷ್ಟು ಜನ ನುಗ್ತಾರೋ ಅಷ್ಟು ಜನನು ಶಾಕ್ ಆಗ್ತಾರೆ. ಯಾಕಂತ ಹೇಳಿದ್ರೆ ಅವನ್ ಬಾಡಿ ಒಂದ್ ರೂಮಲ್ಲಿರತ್ತೆ, ಮತ್ತೆ ತಲೆ ಒಂದ್ ರೂಮಲ್ಲಿರತ್ತೆ. ಯಾವತ್ತೂ ಅಷ್ಟೇ ಶಾರ್ಟ್ ಕಟ್ ಅಲ್ಲಿ ಫೇಮಸ್ ಆಗೋದು, ಹಣ ಸಂಪಾದನೆ ಮಾಡೋದು ಶಾಶ್ವತ ಅಲ್ಲ. ಅದರಲ್ಲೂ ಈ ನೆಗೆಟಿವ್ ರೀತಿನಲ್ಲಿ ಹೋದ್ರೆ ಎಂಡಿಂಗ್ ನಿಮ್ದು ಇದೇ ತರ ಆಗತ್ತೆ. ಈ ವಿಡಿಯೋಗೆ ಎರಡೂವರೆ ಸಾವಿರ ಲೈಕ್ಸ್ ಆಗ್ತಾ ಇದ್ದಂಗೆ ಯಕ್ಷಿಣಿ ಬಗ್ಗೆ ಒಂದು ರಿಯಲ್ ಲೈಫ್ ಹಾರರ್ ಇನ್ಸಿಡೆಂಟ್ನ ಅಪ್ಲೋಡ್ ಮಾಡ್ತೀನಿ. Until then stay tuned.